ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ತುಂಬ ಟೇಸ್ಟಿಯಾಗಿರೋಂಥ ವೈಟ್ ಪಲಾವ್ನ ಮಾಡ್ತಾಯಿದ್ದೀನಿ. ಎರಡು ಇಂಪಾರ್ಟೆಂಟ್ ಇರುವಂತಹ ingredients ನ ಹಾಕಿ ಪಲಾವ್ನ ಮಾಡ್ತಾಯಿದ್ದೀನಿ. ಅವೆರಡು ingredients ಹಾಕೋದ್ರಿಂದ ವೈಟ್ ಪಲಾವ್ ಅಂತೂ ಸೂಪರ್ ಆಗಿರುತ್ತೆ. ನೀವು ಇನ್ನೂವರೆಗೂ ಮಾಡಿಲ್ಲ ಅಂದರೆ ವಿಡಿಯೋ ನೋಡಿದ ತಕ್ಷಣ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನೀವು ಎಲ್ಲ ಥರ ಪಲಾವ್ನ ತಿಂದಿರ್ತೀರ. ಈ ರೀತಿ ಒಮ್ಮೆ ವೈಟ್ ಪಲಾವ್ನ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಇದು ಬೆಳೆ ಬೆಳಗಿನ ಬ್ರೇಕ್ಫಾಸ್ಟಿಗೂ ಹಾಗೂ ಮತ್ತು ಲಂಚ್ ಬಾಕ್ಸ್ಗೂ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೋಡಿ, ನಾನು ಪೇಸ್ಟ್ ಮಾಡೋಕ್ಕೋಸ್ಕರ ಆರು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಎರಡು ಪೀಸನ್ನು ಹಾಕ್ತಾಯಿದ್ದೀನಿ. ಇದು ಸೋಂಕಾಳು, ಎರಡು ಲವಂಗ, ಒಂದು ಏಲಕ್ಕಿ, ಒಂದು ಚಕ್ರ ಮೊಗ್ಗು ಪೀಸು, ಚಕ್ಕಿ ಪೀಸು, ಕಾಳುಮೆಣಸು ಇಷ್ಟನ್ನು ಹಾಕ್ತಾಯಿದ್ದೀನಿ. ಇವಾಗ ಇದು ಶಾ ಜೀರಿಗೆ ಅಥವಾ ಶಾಯಿ ಜೀರಾ ಅಂತ ಹೇಳ್ಬೋದು. ಇದನ್ನು ಹಾಕಿ ಇವಾಗ ನೋಡಿ, ಇವು ದೊಡ್ಡವು ಇದೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಸಣ್ಣ ಜಾರಲ್ಲೇ ಮಾಡ್ಕೋಬೋದು, ಬೇಗ ಪೇಸ್ಟ್ ಆಗುತ್ತೆ. ನಾನು ಇದರಲ್ಲೇ ಇದರಲ್ಲೇ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕಿ ಸಣ್ಣಗೆ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಆದಷ್ಟು ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ಪೇಸ್ಟ್ ರೆಡಿಯಾಗಿದೆ ನೋಡಿ. ನಾನು ಇವಾಗ ಯಾವ್ಯಾವ ತರಕಾರಿನ ತೊಗೋತಾ ಇದ್ದೀನಿ ನೋಡಿ. ಕ್ಯಾರೆಟ್ ಮತ್ತು ಬಟಾಣಿ ಕಾಳು ಇದನ್ನು ನಾನು ನೆನೆಸಿ ತೊಗೊಂಡಿದ್ದೀನಿ. ಟೊಮೆಟೊ ಒಂದು, ಆಲೂಗಡ್ಡೆ ಸಣ್ಣ ಪೀಸಾಗಿ ಕಟ್ ಮಾಡಿದ್ದೀನಿ, ಒಂದು ಬೌಲ್ ಕ್ಯಾಬೇಜ್, ಒಂದು ಈರುಳ್ಳಿ ಮತ್ತು ಕೊತ್ತಂಬರಿನ ತೊಗೊಂಡಿದ್ದೀನಿ ಚಿಕ್ಕದಾಗಿ ಕಟ್ ಮಾಡಿ. ಇವಾಗ ನೋಡಿ, ನಾನು ಕುಕ್ಕರಿಗೆ ಇವಾಗ ನಾನು ಕುಕ್ಕರಿಗೆ ಆಯಿಲನ್ನು ಹಾಕಿದ್ದೀನಿ. ಒಂದು ಪಲಾವ್ ಎಲೆ, ಎರಡು ಲವಂಗ, ಒಂದು ಚಕ್ಕಿ, ಒಂದು ಏಲಕ್ಕಿ, ಚಕ್ರ ಮೊಗ್ಗು ಮತ್ತು ಕಾಳುಮೆಣಸನ್ನ ತೊಗೊಂಡಿದ್ದೀನಿ. ಎಣ್ಣೆನ ನಾನು ಒಂದು ಹಾಫ್ ಬೌಲಷ್ಟು ಹಾಕಿದ್ದೀನಿ. ಇವಾಗ ಈರುಳ್ಳಿ ಮತ್ತು ಟೊಮೆಟೊನ ಹಾಕ್ತಾಯಿದ್ದೀನಿ. ಈರುಳ್ಳಿ ಟೊಮೆಟೊ ಚೆನ್ನಾಗಿದು ಫ್ರೈ ಆಗಬೇಕು ಎಣ್ಣೆಲಿ. ನೋಡಿ, ಡೈರೆಕ್ಟಾಗಿ ಹಾಕಬೇಕು. ತೊಗೊಂಡಿರುವಂಥ ಮಸಾಲೆ ಸಾಮಾನನ್ನು ಎಣ್ಣೆ ಕಾದ ತಕ್ಷಣ ಹಾಕಬೇಕು. ಆ ನಂತರ ಈರುಳ್ಳಿ ಟೊಮೆಟೊನ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ ಫ್ಲೇವರು. ಇವಾಗ ಕರೆಕ್ಟಾಗಿ ಫ್ರೈ ಆಗಿದೆ. ಇವಾಗ ರುಬ್ಬಿರುವಂಥ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇವಾಗ ಪೇಸ್ಟಲ್ಲಿರುವಂಥ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಇದನ್ನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾವು ಹಸಿಮೆಣಸಿನ್ಕಾಯಿ ಹುರಿದಿಲ್ಲ, ಅದರಲ್ಲಿರುವಂಥ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಶುಂಠಿ ಮತ್ತು ಬೆಳ್ಳುಳ್ಳಿ ಅದರಲ್ಲಿರುವಂಥ ಹಸಿ ಸ್ಮೆಲ್ ಎಲ್ಲ ಹೋಗಬೇಕು. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ಚೆನ್ನಾಗತ್ತೆ ಈ ಥರ ಮಾಡೋದ್ರಿಂದ ಪಲಾವು ಎಲ್ಲರಿಗೂ ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡಿ, ಬಟಾಣಿ ಕಾಳು ಮತ್ತು ಆಲೂಗಡ್ಡೆ, ಕ್ಯಾರೆಟ್ ಮತ್ತು ಕ್ಯಾಬೇಜನ್ನು ಹಾಕ್ತಾಯಿದ್ದೀನಿ. ನಿಮ್ಮಲ್ಲಿ ಯಾವುದು ಮತ್ತು ಎಕ್ಸ್ಟ್ರಾ ತರಕಾರಿ ಅವೈಲೇಬಲ್ ಇರುತ್ತೋ ಅದನ್ನು ಆ್ಯಡ್ ಮಾಡ್ಕೋಬೋದು. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನೋಡಿ, ತುಂಬ ಚೆನ್ನಾಗುತ್ತೆ. ನೀವು ಬೇಕಂದರೆ ಬೀನ್ಸ್, ಫ್ಲವರ್, ಇನ್ನೂ ಎಕ್ಸ್ಟ್ರಾ ತರಕಾರಿನ ಆ್ಯಡ್ ಮಾಡ್ಕೋಬೋದು. ತುಂಬ ಚೆನ್ನಾಗುತ್ತೆ ಎಕ್ಸ್ಟ್ರಾ ತರಕಾರಿ ಆ್ಯಡ್ ಮಾಡಿದಷ್ಟು. ಇವಾಗ ನೋಡಿ, ನಾನು ಈ ಕಪ್ಪಿಂದ ಎರಡು ಕಪ್ಪು ರೈಸನ್ನು ತೊಗೊಂಡಿರೋದು, ಅಂದರೆ ಅರ್ಧ ಕೆ ಜಿ ಆಗುತ್ತೆ ಇದು. ಇವಾಗ ಒಂದು ಸಲ ಚೆನ್ನಾಗಿ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ವಾಶ್ ಮಾಡಬಾರ್ದು, ಒಂದೇ ಸಲ ವಾಶ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಕರೆಕ್ಟಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ ವಾಶ್ ಮಾಡ್ಕೊಂಡಿರುವಂಥ ಅಕ್ಕಿನ. ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಇವಾಗ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ingredients ಅಂದರೆ ಬಡೆ ಸೊಪ್ಪು ಮತ್ತು ಬಡೆ ಸೊಪ್ಪು ಅಂದರೆ ಸೋಂಕಾಳು ಮತ್ತು ಶಾಜೀರ್ಗಿ. ಇದನ್ನು ಹಾಕೋದ್ರಿಂದ ಇದರಲ್ಲಿರುವಂಥ ಫ್ಲೇವರು ತುಂಬ ಚೆನ್ನಾಗುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇ ರೀತಿ ಮಾಡ್ಕೊಳ್ಳಿ ಪಲಾವನ್ನ, ತುಂಬ ಚೆನ್ನಾಗುತ್ತೆ. ಇವಾಗ ನೋಡಿ, ನಾನು ಅದೇ ಕಪ್ಪಿಂದ ನಾಲ್ಕು ಕಪ್ಪು ನೀರನ್ನು ಹಾಕ್ತಾಯಿದ್ದೀನಿ. ಹಾಕಿ ಕೊತ್ತಂಬರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಿಲ್ನ ಮಾಡ್ಕೋಬೇಕು. ತುಂಬ ಉದುರು ಉದುರಾಗಿ ತುಂಬಾ ಚೆನ್ನಾಗುತ್ತೆ, ಟೇಸ್ಟ್ ಮಾತ್ರ ಅದ್ಭುತ. ಇದಕ್ಕೆ ಮೊಸರು ಬಜ್ಜಿ ಅಥವಾ ರೈತಾನ ಇಲ್ಲದ್ರೂ ಹಾಗೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಯಾವ ಇವಾಗ ಎರಡು ವಿಸಿಲ್ ಆಗಿದೆ ನೋಡಿ, ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿ ಉದುರು ಉದುರಾಗಿ ತುಂಬ ಚೆನ್ನಾಗಿರುತ್ತೆ ವೈಟ್ ಪಲಾವು. ನೋಡಿ, ನೀವು ಎಲ್ಲ ಥರ ಪಲಾವ್ನ ತಿಂದಿರ್ತೀರ, ಒಂದು ಸಲ ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ರುಬ್ಬುವಾಗ ಕೊತ್ತಂಬರಿನ ಹಾಕಬೇಡಿ. ಕೊತ್ತಂಬರಿ ಹಾಕಿದರೆ ಅದು ಗ್ರೀನ್ ಗ್ರೀನ್ ಆಗುತ್ತೆ ಪಲಾವು. ಅದಕ್ಕೋಸ್ಕರ ನಾನು ಮೇಲೆ ಹಾಕಿರೋದು ಕೊತ್ತಂಬರಿನ. ಕೊತ್ತಂಬರಿನ ರುಬ್ಬುವಾಗ ಹಾಕಿದರೆ ಗ್ರೀನ್ ಗ್ರೀನ್ ಆಗ್ಬಿಡುತ್ತೆ ಅದು ಕಲರು, ಅದಕ್ಕೋಸ್ಕರ. ನೋಡಿ, ಎಷ್ಟು ಚೆನ್ನಾಗಿ ಉದುರು ಉದುರು ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿರುತ್ತೆ ವೈಟ್ ಪಲಾವ್ ಇದು. ನೋಡಿ, ನೀವು ಇದ್ರ ಬದಲಾಗಿ ನೀವು ಕಾಯಿ ಹಾಲನ್ನು ಹಾಕ್ಬೋದು, ನೀರು ಬದಲಿಗೆ ಹಾಕ್ಬೋದು, ತುಂಬ ಚೆನ್ನಾಗುತ್ತೆ ವೈಟ್ ರೈಸು. ನಾನಿವಾಗ ನೀರನ್ನು ಹಾಕಿ ಮಾಡಿದ್ದೀನಿ, ತುಂಬ ಚೆನ್ನಾಗುತ್ತೆ. ಕಾಯಿ ಹಾಲು ಬದಲಿಗೆ ಈ ಥರ ಮಾಡಿ ನೋಡಿ ವೈಟ್ ರೈಸನ್ನು, ವೈಟ್ ಪಲಾವ್ನ ತುಂಬ ಚೆನ್ನಾಗುತ್ತೆ. ಆದರೆ ರುಬ್ಬುವಾಗ ಪೇಸ್ಟ್ ಮಾಡುವಾಗ ಮಾತ್ರ ಕೊತ್ತಂಬರಿನ ಹಾಕಕ್ಕೆ ಹೋಗಬೇಡಿ. ಹಾಕಿದರೆ ತುಂಬ ಗ್ರೀನ್ ಗ್ರೀನ್ ಆಗುತ್ತೆ, ಈ ಥರ ವೈಟಾಗಿ ಬರಲ್ಲ, ಚೆನ್ನಾಗಿ ಬರುತ್ತೆ. ಈ ಥರ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಅದ್ಭುತ. ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ, ಟೇಸ್ಟಿಯಾಗಿರೋಂಥ ವೈಟ್ ಪಲಾವು ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.